ಹಾಯ್, ಹಲೋ, ನಮಸ್ಕಾರ. TV5ನ ಸ್ಪೆಷಲ್ ಸೆಗ್ಮೆಂಟ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆ್ಯಂಡ್ ಅಗೈನ್ ನನ್ನ ಫೇವ್ರೆಟ್ ಹೀರೋ ಎಕ್ಕ ಸಿನಿಮಾದ ಮೂಲಕ ಅಗೈನ್ ಎಂಟ್ರಿ ಕೊಡ್ತಾ ಇದ್ದಾರೆ. ತುಂಬ ಖುಷಿ ವಿಚಾರ, ನನ್ನ ಜನ್ರೇಷನ್ನ ಒಬ್ಬ ಹೀರೋ ಇವತ್ತು ಒಂದು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇರೋದು. ಎಕ್ಕ ಸಿನಿಮಾ ಇದೇ ಜುಲೈ 18ಕ್ಕೆ ಬರ್ತಾ ಇದೆ. ನಾನು ವೆರಿ ಹ್ಯಾಪಿ. ಆ ಸಿನಿಮಾದ ಬಗ್ಗೆ, ಸಿನಿಮಾದ ಮೇಕಿಂಗ್, ಸಿನಿಮಾದ ಕತೆ ಎಲ್ಲದ ಬಗ್ಗೆ ಮಾತಾಡೋದಕ್ಕೆ ಯುವ ಸರ್ ಜೊತೆ ಇದ್ದಾರೆ. ಜೊತೆಗೆ ಒಂದು ವರ್ಸಟೈಲ್ ಆಕ್ಟರ್ ಅಂತಲೇ ಹೇಳ್ಬೋದು ಕನ್ನಡ ಇಂಡಸ್ಟ್ರಿಗೆ. ಮುಂದಿನ ದಿನಗಳಲ್ಲಿ ಕನ್ನಡಕ್ಕೆ ಒಂದು ದೊಡ್ಡ ಕೊಡುಗೆ ಅಂತಲೇ ಹೇಳ್ಬೋದು. ಪೂರ್ಣ ಸರ್ ಜೊತೆ ಇದ್ದಾರೆ. ಇಬ್ಬರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್ ನಿಮ್ಗೆ.
Thank you so much.
Thank you, ನಮಸ್ಕಾರ.
ಎಸ್ ಸರ್, ಏನ್ ನೋಡ್ತಿದೆ ಸರ್? ನಾವು ಆಗ್ಲೇ ಹೇಳ್ತಿದ್ದಾಗೆ ಮೊದಲ ಪ್ರೆಸ್ ಮೀಟ್ ಎಕ್ಕದು ಅಂಡ್ ಇಲ್ಲಿ ಕೊನೆ ಹಂತಕ್ಕೆ ಬಂದಿದ್ವಿ. ಇನ್ನೇನು 18ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅಂದ್ರೆ ಟೆನ್ಷನ್ಸ್ ಅಂತ ಏನಿರಲ್ಲ, because ಇದೆಯಾ?
ಇದೆ, ಅಯ್ಯೋ 100% ಇದೆ.
ಹೇಳಿ ಸರ್.
ಎಲ್ಲದೂ ಇದೆ ಅಪ್ಪ, ಟೆನ್ಷನ್ ಇದೆ, ಖುಷಿ ಇದೆ, ಎಲ್ಲ ಥರ ಫುಲ್.
ಎಸ್, ಏನ್ ಓಡ್ತಿದೆ ಈ ಮೂಮೆಂಟ್? ಏನ್ ಓಡ್ತಾ ಇದೆ?
ನಿಜ ತಲೆನೇ ಓಡ್ತಾ ಇಲ್ಲ.
ಓಡ್ತಾ ಇಲ್ಲ.
ಹೌದು, ಒಟ್ನಲ್ಲಿ ಏನಂದ್ರೆ ನಾವು ಅನ್ಕೊಂಡಿದ್ದು ಇಲ್ಲಿ ತನಕ ಏನು ಅನ್ಕೊಂಡ್ವಲ್ಲ, ಈ ಡೇಟಿಗೆ ಬರೋಕ್ಕಾಗತ್ತಾ, ಶೂಟಿಂಗ್ ಆನ್ ಟೈಮ್ ಮುಗ್ಸೋಕ್ಕಾಗತ್ತಾ, ಮ್ಯೂಸಿಕ್ ಆಗುತ್ತಾ, ಔಟ್ಪುಟ್ ಆಗುತ್ತಾ, ಸೆನ್ಸಾರ್ ಆಗುತ್ತಾ, ಅಂದರೆ ಎಲ್ಲ ಯೋಚನೆಗಳಿತ್ತಲ್ಲ, ಅಟ್ಲೀಸ್ಟ್ ಎಲ್ಲದನ್ನು ಕರೆಕ್ಟಾಗಿ ಕರೆಕ್ಟ್ ಟೈಮಿಗೆ ಮುಗಿಸಿದ್ದೀವಿ. ಸೊ ಅದೊಂದು ತೃಪ್ತಿ ಇದೆ.
ಎಸ್, ಎಕ್ಕ ಅಂದ್ರೆ ಒಂಥರ ನಾನು ಬರಿಬೇಕಾದ್ರೆ, ಸ್ಕ್ರಿಪ್ಟ್ ಬರಿಬೇಕಾದ್ರೆ ಆಫೀಸಲ್ಲಿ ಎಕ್ಕ ಮಾಸ್ ಪಕ್ಕ ಅಂತ ಟೈಟ್ಲ್ ಇಟ್ಕೊಂಡಿದ್ದೀನಿ ನಾನು.
ಓಹೋ,
ಎಲ್ಲದಕ್ಕೂ ಯಾವುದೇ ಪ್ಯಾಕೇಜ್ ಬರಲಿ ಅಲ್ಲೊಂದು ಟೈಟ್ಲ್ ಇರುತ್ತೆ, ಎಸ್ ಮಾಸ್ ಪಕ್ಕ ಅಂತೇಳಿ, ಎಕ್ಕ ಮಾಸ್ ಪಕ್ಕ ಅಂತ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಆಡಿಯನ್ಸ್ ಅದೇ ಒಂದು ಹೋಪಲ್ಲಿ ಇರೋದು. ಈ ಟೈಟ್ಲ್ ಪಕ್ಕ ಆಪ್ಟ್ ಆಗುತ್ತೆ ಅಂತ ಅನ್ಸುತ್ತಾ ಸಿನಿಮಾ ನೋಡಿದವ್ರಿಗೆ? ಕೂತ್ಕೊಂಡು 2-2.5 ಗಂಟೆ ಎಕ್ಕ ಮಾಸ್ ಪಕ್ಕ.
ಅದನ್ನ ನೀವೇ ಹೇಳ್ಬೇಕು. ಬಟ್ ಈ ಬರೀ ಮಾಸ್ ಅಂತ ಹೇಳಲ್ಲ, ಈ ಸಿನಿಮಾಲಿ ಸಾಕಷ್ಟು ವಿಷಯ ಇದೆ.
ಎಸ್
ಸೊ ಒಳ್ಳೆ ಸಿನಿಮಾ ಅಂತೂ ಪಕ್ಕ.
ಎಸ್ ಪೂರ್ಣ ಸರ್, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾನು ಆಗ್ಲೇ ಕೇಳಿದೆ, ಮತ್ತೆ ಸ್ವಲ್ಪ ಹಲ್ಕಾಗಿದ್ದೀರಿ ಸಿನಿಮಾ ತಯಾರಿಗೋಸ್ಕರ, ಈ ಸಿನಿಮಾ ತಯಾರಿಗೋಸ್ಕರ.
ಹೌದು,
ಹೇಳಿ ಸರ್, ಏನು ಸ್ಪೆಷಾಲಿಟಿ?
ಈ ಸಿನಿಮಾದಲ್ಲಿ ಪಾತ್ರ ಇದೆಯಲ್ಲ, ಆ ಪಾತ್ರಕ್ಕೆ ಕೆಲವೊಂದಷ್ಟು ಬೇಕಿತ್ತು. ಸೊ ನಾನು ಪ್ರೀವಿಯಸ್ಲಿ ಇನ್ನೊಂದು ಸಿನಿಮಾಗೂ ಕೂಡ ಹಾಕೊಂಡಿದ್ರಿಂದ ಈ ಸಿನಿಮಾಗ ತುಂಬ ಚೆನ್ನಾಗಿ ಹೋಗಿದೆ ಆ್ಯಕ್ಚುಲಿ, ಕಾಸ್ಟ್ಯೂಮ್ ವೈಸು ಮತ್ತು ಆ ಇಡೀ ಗೆಟಪ್ ವೈಸು ಎಲ್ಲ. ಅದಾದಮೇಲೆ ನೀವು ಹೇಳ್ದಂಗೆ ಎಕ್ಕ ಡೆಫಿನೆಟ್ಲಿ ಪಕ್ಕಾ ಮಾಸೆ ಅದು.
ಎಸ್
ಸೊ ನಮಗೆಲ್ರಿಗೂ ಎಷ್ಟು ಇವಾಗ ಏನು ಅಂದರೆ, ಒಂದು ಈ ಎಕ್ಸಾಮ್ ಬರೆದ್ಮೇಲೆ ರಿಸಲ್ಟ್ ಕಾಯ್ತಾ ಇರ್ತೀವಲ್ಲ, ಆ ಫೀಲಿಂಗ್ ಇದೆಯಲ್ಲ, ಅದು ಬಹಳ ಒಳಗಡೆಯಿಂದ ಕೊಡ್ತಾ ಇದೆ.
ಅಷ್ಟೇ ಪಕ್ಕ.
ಆಮೇಲೆ ಒಂದು ಖುಷಿ ಇದೆ, ನಮ್ಮನ್ನು ನಾವು ಹೆಂಗೆ ಕಾಣಿಸ್ಕೊಳ್ಳೋಕೆ ಸಾಧ್ಯ ಅಂತ. ಆಮೇಲೆ ನನಗಿದು ಹೊಸ ಥರದ ಪಾತ್ರ ಇದು, ಸೊ ನಾನು ಭಾಳ ಎಕ್ಸೈಟ್ ಆಗಿದ್ದೀನಿ. ಆಮೇಲೆ ಇವ್ರದ್ದು ಜರ್ನಿ ಭಾಳ ಜನ ಮಾತ್ರ ನಾನು ಡೆಫಿನೆಟಾಗಿ ಹೇಳ್ತೀನಿ, ತುಂಬ ಕಡೆ ಕನೆಕ್ಟ್ ಆಗ್ತಾರೆ. ಈಗ ಒಂದು ಸಿನಿಮಾದಲ್ಲಿ ಒಂದು ಹಾಡು ಅಷ್ಟು ಕನೆಕ್ಟ್ ಆಗುತ್ತೆ ಅಂದರೆ ಆ ಹಾಡಿಂದ ಇರೋ ಒಂದು ಎಮೋಷನ್ ಇರುತ್ತಲ್ಲ, ಆ ಎಮೋಷನಿಂದ ಹಾಡು ಬಂದಿರುತ್ತೆ.
ಎಸ್ ಎಸ್
ಸೊ ಆ ಹಾಡಿನ ಹಿಂದೆ ಇನ್ನು ಎಮೋಷನು ಕೂಡ ಅಷ್ಟೇ ಡೀಪಾಗಿ ಜನಗಳಿಗೆ ಕನೆಕ್ಟ್ ಆಗುತ್ತೆ. ಮತ್ತು ನೀವು ಹೇಳ್ದಂಗೆ ಎಕ್ಕ ಪಕ್ಕಾ ಮಾಸ್.
ಸರ್, ಅದು ಹೇಳ್ದಂಗೆ ಆ ಟೆನ್ಷನ್ ನಿಮಗೂ ಇದೆಯಾ ಅಂತ ಈಗಲೂ ನಂಬಕ್ಕಾಗ್ತಿಲ್ಲ ನನಗೆ. Because ಸಿನಿಮಾಗಳು ಮಾಡ್ತಿದ್ದೀರಿ, ಅವ್ರ ಲೆಗೆಸಿ ಇದೆ, ಏನೇ ಇದ್ರೂ ಕೂಡ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಏನೇ ಮಾಡೋ ಕರೆಕ್ಟಾಗಿ ಮಾಡಬೇಕು, ಆಡಿಯನ್ಸಿಗೆ ಕೊಡಲೇಬೇಕು ಅಂತೇಳಿ. ಅದರಿಂದ ಆಚೆಗಡೆ ಆ ಟೆನ್ಷನ್ಸ್ ಇರುತ್ತೆ.
ಯಾವ್ರೆ ಕರೆಕ್ಟಾಗಿ ಎಕ್ಸಾಂಪಲ್ ಹೇಳಿದ್ರಲ್ಲ, ಇವಾಗ ಎಕ್ಸಾಮ್ ಹತ್ರ ಇದ್ದಾಗ ನಮ್ಮ ಚಿಕ್ಕ ವಯಸ್ಸಿಂದ ನೋಡಿ, ಎಷ್ಟೇ ಓದಿರಲಿ, ಎಷ್ಟೇ ಪ್ರಿಪೇರ್ ಆಗಿರಲಿ, ಎಕ್ಸಾಮ್ ಹಿಂದಿನ ದಿವಸ ಬರೋ ಟೆನ್ಷನ್ ಇದೆಯಲ್ಲ, ಆ ಫೀಲಿಂಗು ಅದು ಎಲ್ಲರಿಗೂ ಬಂದೇ ಬರುತ್ತೆ. ಕೊನೆಗೆ ರಿಸಲ್ಟ್ ಬಂದಮೇಲೆ ಮನಸ್ಸಿಗೆ ನಾವು ಅಂದ್ಕೊಂಡಿದ್ದಕ್ಕೂ ಅಲ್ಲಿ ಬರೋದಕ್ಕೂ ಮ್ಯಾಚ್ ಆದರೆ ಅದೊಂದು ತೃಪ್ತಿ ಸಿಗುತ್ತೆ. ಸೊ ಆ ಟೆನ್ಷನ್ ಖಂಡಿತ ಇದೆ.
ಎಸ್, 18ಕ್ಕೆ ಬರ್ತಿದೀವಿ. ಇನ್ನು ನಾವು ಈ ಸಿನಿಮಾದ ಬಗ್ಗೆ ಅಂತ ಬಂದ ತಕ್ಷಣ ನಮ್ಗೆ ಇಮಿಡಿಯೇಟ್ ಆಗಿ ಫಸ್ಟ್ ಮಾತಾಡ್ಬೇಕಾಗಿರೋದು ರೋಹಿತ್ ಸರ್ ಬಗ್ಗೆ, rohit padaki ಸರ್ ಬಗ್ಗೆ.
ಖಂಡಿತ.
ರತ್ನ ಪ್ರಪಂಚ ಅಂತ ಸಿನಿಮಾ ಒಂದು ಬ್ಯೂಟಿಫುಲ್ ಫ್ಯಾಮಿಲಿ ಓರಿಯೆಂಟೆಡ್, ಅದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಸಿನಿಮಾ, ಆ ಥರ ಒಂದು ಕೊಟ್ಟಂತ ಸಿನಿಮಾ. ಎಗೈನು ಸಡನ್ ಆಗಿ ಒಂದು ಚೇಂಜ್ ಓವರ್ ಮಾಡ್ತಾರೆ ಎಕ್ಕ ಸಿನಿಮಾ ಮೂಲಕ. ರೋಹಿತ್ ಸರ್ ಬಗ್ಗೆ ಏನು ಅನ್ಸುತ್ತೆ ಸರ್ ನಿಮಗೆ? ಎಗೈನು ಚೆನ್ನಾಗಿ ಅದ್ಭುತವಾಗಿ ಕತೆ ಮಾಡ್ತಾರೆ, ಚೆನ್ನಾಗಿ ನರೇಟ್ ಮಾಡ್ತಾರೆ, ಎಲ್ಲವೂ ಓಕೆ, ಅದರಿಂದ ಆಚೆ ಏನೋ ಒಂದು ಇರುತ್ತೆ.
ಅದು ನನಗೆ ರೋಹಿತ್ ಸರ್ ಜೊತೆ ಕೆಲಸ ಮಾಡಿ ಸಖತ್ ಖುಷಿ ಆಯಿತು. ನಾನು ತುಂಬ ಕಲಿತೆ ಈ ಫಿಲಮಲ್ಲಿ, ಯಾಕಂದರೆ ನನ್ನ ಪಾತ್ರನೂ ಅದೇ ಥರ ಇದೆ. ತುಂಬ ವೇರಿಯೇಷನ್ಸ್ ಇದೆ, ತುಂಬ ಥರ ಸೀಕ್ವೆನ್ಸಸ್ ಇದೆ, ಲೈಕ್ ರೊಮ್ಯಾನ್ಸ್ ಇದೆ, ಆ್ಯಕ್ಷನ್ ಇದೆ, ಸೆಂಟಿಮೆಂಟ್ ಇದೆ. ಈ ಎಲ್ಲ ಮಿಕ್ಸ್ಚರಿಂದ ಏನಾಯಿತು, ನಾನು ಆ್ಯಸ್ ಅನ್ ಆ್ಯಕ್ಟರ್ ತುಂಬ ಕಲಿತೆ. ಆ್ಯಂಡ್ ನೀವು ಹೇಳಿದ್ರಿ ರತ್ನನ್ ಪ್ರಪಂಚ ಆಗಲಿ, ಅವ್ರು ಮಾಡಿರೋ ಸಿನಿಮಾಗಳಲ್ಲಾಗಲಿ, ಅವರು ಹೆಚ್ಚು ಒತ್ತು ಕೊಡೋದು ಹ್ಯೂಮನ್ ಎಮೋಷನ್ಸ್ ಮೇಲೆ.
ಎಸ್.
ಸೊ ಈ ಎಂಟೈರ್ ಸಿನಿಮಾ ಇರೋದೂ ಇಮೋಷನ್ಸ್ ಮೇಲೆ. ಅಂದರೆ ಪ್ರತಿಯೊಂದು ಕ್ಯಾರೆಕ್ಟ್ರದ್ದು ಇಮೋಷನ್ ಯಾವ ಥರ ಆ ಕ್ಯಾರೆಕ್ಟರ್ದು ಬಿಹೇವಿಯರ್ ಚೇಂಜ್ ಆಗುತ್ತೆ, ಅವ್ರನ್ನ ಏನು ಮಾಡಂಗೆ ಮಾಡುತ್ತೆ ಅನ್ನೋದ್ರ ಮೇಲೆ. ಸೊ ಅದನ್ನು ತುಂಬ ಒತ್ತು ಕೊಟ್ಟು ಪ್ರತಿಯೊಂದು ಕ್ಯಾರೆಕ್ಟ್ರಿಗೂ ಆ ಡೀಟೇಲಿಂಗ್ ಕೊಟ್ಟು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿ.
ಪೂರ್ಣ ಸರ್, ಈಗ ನಾನು ನಿಮ್ಮ ಹಿಂದಿನ ಸಿನಿಮಾಗಳು ನೋಡಿದ್ದೀನಿ, ಹೀರೋ ಇರ್ತಾರೆ, ಹೀರೋ ಜೊತೆ ಒಂದು ಸ್ಟ್ರಾಂಗ್ ಕ್ಯಾರೆಕ್ಟರ್ ಇರುತ್ತೆ, ಹೀರೋ ಜೊತೆ ಒಂದು ಕ್ಯಾರೆಕ್ಟರ್ ಇರುತ್ತೆ, ಅದು ಫ್ರೆಂಡ್ ಕ್ಯಾರೆಕ್ಟರ್. ಬಟ್ ನೀವು ಮಾಡೋ ಎಲ್ಲ ಸಿನಿಮಾಗಳು ನಿಮ್ಮದು ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರ್, ಹೀರೋನ ಎಲಿವೇಟ್ ಮಾಡ್ಕೊಂಡು ಹೀರೋ ಜೊತೆಗೆ ಕೊನೆವರೆಗೂ ಹೋಗುವಂಥ ಪಾತ್ರಗಳು ನಿಮಗೆ ಸಿಗ್ತಾ ಇರೋದು ಎಷ್ಟು ಖುಷಿ ಇದೆ ಸರ್ ಅದ್ರ ಬಗ್ಗೆ?
ಅದೃಷ್ಟ basically, I should be like very lucky ಅಂತ ಅನ್ಸುತ್ತೆ. ಆಮೇಲೆ ಸಿಕ್ಕಿರೋ ಪಾತ್ರಗಳೆಲ್ಲವೂ ವಿಭಿನ್ನವಾಗಿರ್ತವೆ, ಮತ್ತೆ ಒಂದು ಚಾಲೆಂಜ್ ಇರುತ್ತೆ, ಒಂದು ಬೇರೆ ಲುಕ್ ಟ್ರೈ ಮಾಡ್ಬೋದು ಅಂತ ಅನ್ಸುತ್ತೆ.
ಹೌದು.
ಸೊ ಆ ನಿಟ್ಟಿನಲ್ಲಿ ನೋಡಿದಾಗ ಅದೃಷ್ಟವಂತ ಅನ್ಸುತ್ತೆ. ಆಮೇಲೆ ಅದನ್ನ ಡೆಲಿವರ್ ಮಾಡೋ ಅಷ್ಟು ಸಾಮರ್ಥ್ಯ ಇದೆ ಅಂತ ನಂಬಿಕೆ ಇಟ್ಕೊಂಡಿದ್ದಾಗ ಇನ್ನೂ ಖುಷಿ ಆಗುತ್ತೆ.
ಹಾ.